ಕನಕಪುರದಿಂದ ಉಮೇಶ್ ಅವರಿಗೆ ನಮಸ್ಕಾರ.
ಸರ್ ನಮಸ್ತೆ ಸರ್. ಸರ್ ಇವತ್ತೊಂದು ಒಳ್ಳೆ ಆಗಿದೆ ಸರ್.
ಹೇಳಿ ಸರ್.
ಇವತ್ತು ಡಯಾಲಿಸಿಸ್ ಅಲ್ಲಿ ಇದ್ರು ಅವರು 4
ಏನಾಯ್ತು ಸರ್? ಹಾ
ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇದೆ.
ಡೇಸ್ ಇಂದ ಅನ್ಕಾನ್ಶಿಯಸ್ ಸರ್. 4 ಡೇಸ್ ಇಂದ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ.
ಹಾ.
ಅವ್ರಿಗೆ ಯಾವುದೇ ರೆಸ್ಪಾನ್ಸ್ ಇಲ್ಲ, ಮೊಮೆಂಟಮ್ ಇಲ್ಲ, ಕಣ್ಣು ಬಿಡ್ತಾ ಇಲ್ಲ, ಏನು ಮಾಡ್ತಾ ಇರ್ಲಿಲ್ಲ.
ಹ್ಮ್.
ಮತ್ತೆ ಹಾಸ್ಪಿಟಲ್ ಅಲ್ಲಿ ಹೇಳಿದ್ರು ಅವ್ರಿಗೆ ವಾಟರ್ ರಿಟೈನ್ ಆಗ್ಬಿಟ್ಟಿದೆ, ಲಂಗ್ಸ್ ಫುಲ್ ನೀರ್ ತುಂಬಿಕೊಂಡಿದೆ ಅಂತ ಹೇಳಿದ್ರಂತೆ.
ಹ್ಮ್.
ಮತ್ತೆ ಕಾಲೆಲ್ಲ ಸ್ವೆಲ್ಲಿಂಗ್ ಆಗ್ಬಿಟ್ಟಿತ್ತು ಅವರಿಗೆ. ಖಾಲಿ K3 ಮಾತ್ರ ಲಿವರ್ 3 ನನಗೆ ಅಲ್ಲಿ ಒಳಗಡೆ ಬಿಡ್ತಾ ಇರ್ಲಿಲ್ಲ ಪೇಷಂಟ್ ನೋಡಕ್ಕೆ.
ಹ್ಮ್.
ಲಿವರ್ 3 ಪ್ರೆಸ್ ಮಾಡಕ್ ಅವ್ರಿಗೆ ಮನೆಯವ್ರಿಗೆ ಹೇಳಿದ್ದೆ, ಮಾಡಿದ್ರು.
ಹ್ಮ್.
ವಿದಿನ್ 2 ಡೇಸ್ ಅಲ್ಲಿ ಎಲ್ಲಾ ನಾರ್ಮಲ್ ಆಗ್ಬಿಟ್ಟಿದೆ ಸರ್, ಎಲ್ಲ ನಾರ್ಮಲ್ ಆಗ್ಬಿಟ್ಟಿದೆ. ಬಟ್ ಅವ್ರು ಇನ್ನೂ ರೆಸ್ಪಾನ್ಸ್ ಏನು ಮಾಡ್ತಾ ಇರ್ಲಿಲ್ಲ.
ಓಕೆ.
ನಿನ್ನೆ ಐಸಿಯು ಹೇಳಿದ್ರಂತೆ ಅವ್ರಿಗೆ, ಇಲ್ಲ ನೀವು ನಾಳೆ ಅಥವಾ ನಾಡಿದ್ದು ಕರ್ಕೊಂಡು ಹೋಗ್ಬಿಡಿ, ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಕಣ್ಣು ಬಿಡ್ತಾ ಇಲ್ಲ, ಮಾತಾಡ್ತಾ ಇಲ್ಲ, ಮೆಡಿಸಿನ್ ಕೂಡ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರು. ನಾನ್ ಮತ್ತೆ ಅವರಿಗೆ ಡಾಕ್ಟರ್ನ ರಿಕ್ವೆಸ್ಟ್ ಮಾಡಿ ಅವರಿಗೆ ಒಂದು ಇವತ್ತು ನಿನ್ನೆ 4
ಹ್ಮ್.
ಅಪ್ಪಾಜಿ ಕಡೆ, ಮಮ್ಮಿ ಅಜ್ಜಿ ಕಡೆ ಹೋಗು.
ಗಂಟೆಗೆ ಒಂದು ಲಿವರ್ 2 ಪಾಯಿಂಟ್ ಹಾಕಿದ್ದು ಸರ್. ಇವತ್ತು ಬೆಳಿಗ್ಗೆ ಮಿರಾಕಲ್ ತರ ಸರ್, ಅವರು ಕಣ್ ಬಿಟ್ಬಿಟ್ಟು ಮನೆಯವ್ರನ್ನೆಲ್ಲ ಗುರ್ತಾ ಹಿಡಿತಾ ಇದ್ದಾರೆ.
ಹ್ಮ್.